ಭವಾನಿ ಜಗದಂಬ ಭವಾನಿ ಭವಾನಿ ಜಗದಂಬ ಭವಾನಿ. ತುಳಜಾಂಬ ರುದ್ರಾಂಬ ರುದ್ರಾಂಬ ತುಳಜಾಂಬ ಅಂಬಾ ಭವಾನಿ ಅಂಬಾ ಭವಾನಿ ಜಗದಂಬ ಭವಾನಿ. ಸವದತ್ತಿ ಗುಡ್ಡದ ಎಲ್ಲಮ್ಮ ಮುನಿರಾಬಾಬನ ಹುಲಿಗಮ್ಮ ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಘತ್ತರಗೀಪುರ ಭಾಗಮ್ಮ ಗ್ರಾಮ ದೇವತೆ ದುರ್ಗ ದೇವತೆ ದೇವತೆ ಜಗದಂಬೆ ಸಂತೋಷಿ ಮಾತಾ ಜಗದಂಬ ಗೌರಮ್ಮ ಬಗಳಾಂಬ.
ಕಂಡವರಲ್ಲಿ ಒಳ್ಳೆಯ ಗುಣಗಳನ್ನು ಮಾತ್ರ ಎಣಿಸ್ತಾ ಹೋದ್ರೆ ನಮ್ಮ ಅಕೌಂಟಿಗೆ ಸೇರುವಂಥದ್ದು ಒಳ್ಳೆಯ ಗುಣಗಳು ಮಾತ್ರ. ಅವರಲ್ಲಿರುವ ಕುಂದು ಕೊರತೆಗಳನ್ನು ಆಡಿಕೊಂಡು ನಾವು ನಕ್ಕರೆ ಆ ಕ್ಷಣಕ್ಕೆ ಮಾತ್ರ ನಮಗೆ ಸಂತೋಷ ಸಿಗ್ಬೋದು ವಿನಃ ಯಾವ ಪ್ರಯೋಜನವೂ ಇಲ್ಲ. ನಮ್ಮ ಮಾತು ಕೇಳಿ ಇನ್ನೊಬ್ಬರ ಮನಸ್ಸು ಅರಳುವುದಾದರೆ ಅದು ಹಾಸ್ಯ, ನಮ್ಮ ಮಾತು ಕೇಳಿ ಇನ್ನೊಬ್ಬರ ಮನಸ್ಸು ಕೆರಳುವುದಾದರೆ ಅದು ಅಪಹಾಸ್ಯ. ನಮಗೆ ಅಪಹಾಸ್ಯದ ಬದುಕು ಬೇಕಾಗಿಲ್ಲ, ಬರೇ ಹಾಸ್ಯದ ಬದುಕು ಮಾತ್ರ ನಮ್ಮದಿರಲಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ರಾತ್ರಿ ಕೆಲವೊಮ್ಮೆ ತಡವಾಗಿ ಮಲಗಿರ್ತೇನೆ, ಒಳ್ಳೆ ನಿದ್ರೆ ಬರ್ತದೆ. ಈ ರೀತಿಯ ಹುಡುಗರು ನಿಲ್ಲೋದು ಕಡಿಮೆ. ನಾವೇ ಒಂದೊಂದು ಕೈಯಲ್ಲಿ ಕಲಶ ಇಟ್ಕೊಂಡು ನಿಂತ್ಕೊಂಡಿರ್ತೇವೆ, ಪೂರ್ಣಕುಂಭ ಸ್ವಾಗತ ಅಂತ. ಹಾಗೆ ನಾನು ಬಿಜಾಪುರಕ್ಕೆ ಹೋಗಿದ್ದೆ. ನನ್ನ ಮಾತು ಅರ್ಥ ಆಗ್ತಾ ಇದೆ. ನಾನು ಬಿಜಾಪುರಕ್ಕೆ ಅನೇಕ ಸಲ ಹೋಗ್ತೇನೆ ಗುರುಗಳೇ. ಬಿಜಾಪುರಕ್ಕೆ ಅನೇಕ ಸಲ ಹೋಗುವಾಗ ನನಗೆ ಮೊದಲನೇ ಸಾರಿ ಹೋದಾಗ ಅಂದಾಜಿರ್ಲಿಲ್ಲ, ಬಿಜಾಪುರ ಅಂದ್ರೆ ಯಾವ ರೀತಿ ಇದೆ ಏನು ಅಂತ ಕಲ್ಪನೆ ಇರಲಿಲ್ಲ. ಉಡುಪಿಯಿಂದ ಹೊರಡುವ ಬಸ್ಸು ಬಾಗಲಕೋಟೆ ದಾಟಬೇಕಾದ್ರೆ ಒಂದು ನಾಲ್ಕೂವರೆ ಐದು ಗಂಟೆ ಸಮಯ, ಬೆಳಗಿನ ಜಾವ. ಬೆಳಗಿನ ಜಾವ ನಾನು ಹೀಗೆ ಕಿಟಕಿಯಿಂದ ಎದ್ದು ನೋಡ್ತಾ ಇದ್ದೇನೆ, ಸಾಲಲ್ಲಿ ಗಂಡಸರು ಕೂತಿದ್ದಾರೆ. ನಾನು ಅನ್ಕೊಂಡೆ ಬಹುಶಃ ನನ್ನ ಸ್ವಾಗತಕ್ಕೆ ಇವರೆಲ್ಲ ಕೂತಿದ್ದಾರೇನೋ ಅಂತ. ಸ್ವಾಗತಕ್ಕೆ ಕೂತಿದ್ದಾರೇನೋ ಅಂದ್ಕೊಂಡು ನಾನು ಡ್ರೈವರ್ ಹತ್ರ ಹೇಳಿದೆ, ನಾನು ಈ ಬಸ್ಸಲ್ಲಿ ಇದ್ದೇನೆ ಅಂತ ಅವ್ರಿಗೆ ಗೊತ್ತಿಲ್ಲ, ನಾನು ಒಂಚೂರು ಕ್ಯಾಬಿನಿಗೆ ಬರ್ಲಿಯಾ ಅಂದೆ. ಬನ್ನಿ ಮೇಡಮ್, ಅದಕ್ಕೇನಾಗಬೇಕು ಬನ್ನಿ ಅಂದ್ರು. ನಾನು ಕ್ಯಾಬಿನಿಗೆ ಬಂದು ಕೈ ಆಡಿಸಿದ್ರೆ ಯಾರೂ ನನ್ನ ಕಡೆ ನೋಡ್ಲೂ ಇಲ್ಲ, ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡಿದ್ದಾರೆ. ಕೈಯಲ್ಲಿ ಒಂದೊಂದು ಪ್ಲಾಸ್ಟಿಕ್ ಚೆಂಬು ಬೇರೆ ಇದೆ.
ನಾನಂದ್ರೆ ಬಹುಶಃ ನಾನೀಗ ಚೂಡಿದಾರಲ್ಲಿದ್ದೇನೆ, ನನ್ನನ್ನು ಅವರು ಸೀರೆಯಲ್ಲಿ ನೋಡಿದ್ದು, ಹಾಗಾಗಿ ಪರಿಚಯ ಆಗಿರ್ಲಿಕ್ಕಿಲ್ಲ ಅಂತ ಸಭೆಗೆ ಹೋದ ತಕ್ಷಣ ಮೊಟ್ಟ ಮೊದಲನೇದಾಗಿ ನಾನು ಹೇಳಿದೆ, ಆ ಬೆಳಗಿನ ಜಾವ ನಾಲ್ಕೂವರೆ ಗಂಟೆ ಸಮಯದಲ್ಲಿ ನನ್ನ ಸ್ವಾಗತಕ್ಕಾಗಿ ಕಾದು ಕುಳಿತಂತಹ ಪುರುಷ ವರ್ಗರಿಗೆ ನನ್ನ ದೊಡ್ಡ ನಮಸ್ಕಾರ ಹೇಳುವಾಗ ಸಂಘಟಕರು ರಪಕ್ಕಂತ ನನ್ನ ಸೀರೆ ಹೇಳಿದ್ರು. ಏನ್ ಮೇಡಮ್ ಅಂದ್ರು. ಅಲ್ಲ, ಅದು ಪ್ಲಾಸ್ಟಿಕ್ ಚೆಂಬು ಹಿಡ್ಕೊಂಡು ಅಷ್ಟು ಜನ ಕೂತಿದ್ರಲ್ಲ, ಅದು ಯಾರು ಅಂದೆ. ಅಲ್ಲ, ಅದು ಅದು ಬೇರೆ ಕೆಲಸ ಮೇಡಮ್, ಅದು ನೀವು ಅದನ್ನೆಲ್ಲ ಕೇಳಬಾರ್ದು ಅಂದ್ರು. ನನಗೆ ಬಹಳ ಆಶ್ಚರ್ಯ ಆಗಿದ್ದು ಏನು ಅಂದ್ರೆ, ನಮ್ಮ ಉಡುಪಿಯಲ್ಲಿ ನಾವು ಒಂದು ವಾಶ್ರೂಮಿಗೆ ಹೋದ್ರೆ ಟ್ಯಾಪ್ ಬಿಟ್ರೆ ಮತ್ತೆ ಹೊರಗಡೆ ಬರ್ತಾನೆ ಆಫ್ ಮಾಡೋದು. ಅಂಥದ್ರಲ್ಲಿ ಈ ಇಷ್ಟು ಜನ ಗಂಡಸರು ಇಷ್ಟೊಂದು ಸಣ್ಣ ಚೆಂಬಿನಲ್ಲಿ ತಮ್ಮ ಕೆಲಸ ಹೇಗೆ ಪೂರೈಸ್ತಾರೆ ಅನ್ನೋದು ಮಾತ್ರ ನನಗೆ ಬಂದಂತಹ ಡೌಟ್. ಹಾಗಾಗಿ ಇವತ್ತು ಮಾನ್ವಿಗೆ ಬರುವಾಗ ನಿಧಾನವಾಗಿ ರಸ್ತೆಯಿಂದ ಹೊರಗೆ ನೋಡಿದ್ರೆ ಯಾರೂ ಕಾಣಲಿಕ್ಕೆ ಸಿಗ್ಲಿಲ್ಲ. ಹಾಗಾದ್ರೆ ಸ್ವಚ್ಛ ಭಾರತದ ಎಫೆಕ್ಟ್ ಎಲ್ಲಿವರೆಗೆ ಆಗಿದೆ ಅನ್ನೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ. ನಾವು ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಡುವಂತ ಒಂದು ಅಭ್ಯಾಸ ನಾವು ಇಟ್ಕೊಂಡ್ರೆ ನಿಜವಾಗಿಯೂ ಎಲ್ಲ ಜಗವು, ಇಡೀ ಪ್ರಪಂಚವೇ ಸ್ವಚ್ಛ ಅಂತ ಅನ್ನಿಸ್ತದೆ. ಸ್ವಚ್ಛ ಭಾರತಕ್ಕೆ ಒಂದು ನಿಜವಾದ ಒಂದು ಅರ್ಥ ಬರ್ತದೆ ಅಂತ ಹೇಳ್ತಾ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದಾಗೆ ನಾನೊಬ್ಬ ಅತ್ಯಂತ ಸಾಮಾನ್ಯ ಮಹಿಳೆ, ಉಡುಪಿಯಲ್ಲಿ ದೋಸೆ ತೆಗೆದುಕೊಂಡು ಇಡ್ಲಿ ತಿಂದುಕೊಂಡಿದ್ದವಳು. ಅಂಥವಳನ್ನ ಈ ಒಂದು ದೊಡ್ಡ ಮಠದಲ್ಲಿ ನಿಮ್ಮ ಎದುರುಗಡೆ ನಿಂತು ಮಾತಾಡ್ಲಿಕ್ಕೆ ಹೇಳಿದ್ದಾರೆ ಅಂತ ಆದ್ರೆ ಬಹುಶಃ ಶಿವಭಕ್ತರ ಅಂದ್ರೆ ನಮ್ಮೂರ ಕ್ಷೇತ್ರಪಾಲನಾಗಿರುವಂತಹ ಅನಂತೇಶ್ವರ ಚಂದ್ರೇಶ್ವರ ಹಾಗೂ ನಮ್ಮ.